ಪುಟ್ಟು ನಡೆದು ಬೊಕ್ಕತ್ತ ನಂಕ್ ಅಪ್ಪೆ ಅಮ್ಮೆ ಕುಟುಂಬ ಸಂಸಾರ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಕಂಡನಿ ಬೊಡೆದಿ ಎಲ್ಲಂಜಿ ಪೋಯರಂಡತ್ತ ಬುಡ್ದು ಆತನಗ ಮಿತ್ತು ಪೋನಗ ಒರಿಯೇ ಪೋಪುಣೆ. ಮಗನು ಬರುವನು ಮಗಳು ಬರುವಳು ಮನೆಯವರೆಗೆ, ಬಂಧುಗಳು ಬರುವರು ಬೀದಿವರೆಗೆ, ಮಗನು ಬರುವನು ಮಸಣದವರೆಗೆ, ಕಡೆಗೆ ನೀನು ಒಂಟಿ ಚಿತೆಗೆ. ಆತನಗ ದೇವರ ಕೇಳಿನ ರಿಪೋರ್ಟ್ ಒಂದು ಬಂಡ ಚಿತ್ರಗುಪ್ತರ್ನ ರಿಪೋರ್ಟ್ಗೆ ಆಧಾರ್ ಕಾರ್ಡ್ ಕೇಳು ಜೀರ ದೇವರು ತುಕ OTP ಬಂಡ್ಲ ಇಜ್ಜಿ, ಜನನ ಪ್ರಮಾಣ ಪತ್ರ ಇಜ್ಜಿ, ಮರಣ ಪ್ರಮಾಣ ಪತ್ರ ತುಯ್ಯರೆ ನಮ್ಮ ಮೂಲಿಜ್ಜಿ. ಅದಕ್ಕೆ ಎಣ್ಣ ಚಿತ್ರಗುಪ್ತರ್ನ ರಿಪೋರ್ಟು. ಚಿತ್ರಗುಪ್ತ ಶಬ್ದನ ತಿರ್ಗಾಲೆ ಗುಪ್ತ ಚಿತ್ರ ನಮ್ಮ ಮಲ್ತನ ಎಡ್ಡೆಲ್ಲ ಹಾಲ್ಲ ಒಟ್ಟೊಂಜಿ ಚಿತ್ರ ಮಲ್ತದು ಆರು ರಿಪೋರ್ಟ್ ಕೊರ್ನಾಗ ದೇವೇರು ಪನೋಡು ನಿಕ್ಕ ಭಾರತದಂಚಿನ ಪುಣ್ಯ ಭೂಮಿಡು ತುಳುನಾಡದಂಚಿನ ಎಡ್ಡೆ ಊರುಡು ನಾರಾವಿ ಸೂರ್ಯನಾರಾಯಣ ಕ್ಷೇತ್ರದ ಸನ್ನಿಧಿಡು ನಿಕ್ಕೊಂಜಿ ಎಡ್ಡೆ ಜನನ ಕೊರ್ದಿತ್ತ ಮಗ ಎಡ್ಡೆ ಬೇಲೆ ಮಲ್ತ ಬತ್ತ ಅಪ್ಪಮ್ಮನ ಋಣ ಸಂದಾಯ ಮಾಮಿ ಸಮಲನ ಪೊರ್ಲುಡೆ ತೂಯ ಮದ್ಮಯ ಪೆಟ್ಟಿಗೆ ಅಪ್ಪಮ್ಮನ ದಕ್ಕದ ಬೊಡದಿನೊಟ್ಟಿಗೆನೇ ಪಿರವುಡು ಪೋಯ್ಜ ಅಜ್ಜ ಅಜ್ಜಿನ್ಲ ಪೊರ್ಲುಡೆ ತೂವಂಡ ಜೀವಪ್ಪಣಗ ಅಕ್ಲೆಗೆ ಬೋಡಪ್ಪಣ ಮರದು ಕೊಣದು ಕೊರಿಯ ಎಡ್ಡೆ ಬೇಲೆ ಮಲ್ತ ಪಂಡದು ನಿಕ್ ನನೊಂಜಿ ಕೋಡಿಡು ಐಡ್ದಲ ಎಡ್ಡೆ ಜನ ನಡೆಯನ ಪುಟ್ಟಾಬೆ ಪಂಡದು ಜನ್ಮ ಕೊರ್ಪುಣಂಚಿನ ಹಕ್ಕಿಯರಿಗೆ ಪುಣೆ ಪಂಡ ಆ ದೇವರಿಗೆ ಅವು ಬುಡ್ದು ಹಾಳು ಮಲ್ತ ಮಗ ಲಗಡಿದೆತ್ತ ಅಪ್ಪೆ ಅಮ್ಮೆ ಪುಣಗಾಕ್ಲಿಗೆ ಮರದು ಕೊಣದು ಕೊರ್ಜ ಅಕಲ್ನ ಬೊಜ್ಜೋಗು ಹೋಳಿಗೆ ಕೊರಿಯ ಮಾಲ್ಪುರಿ ದಿಂಜಾದ ಕೊರಿಯ ತೊಟ್ಟೇಡು ಎಂಜಿನ ಕರ್ಮಗ ನಿನ್ನ ಮದ್ಮೆ ಪೆಟ್ಟಿಗೆ ಅಪ್ಪೆ ಅಮ್ಮನ ಮರತ್ತ ಬಡಿದಿನ ಪಾತ್ರೆ ಕೇಂಡ ಅಪ್ಪೆ ಅಮ್ಮನ ಬುಡ್ದು ಮಾಮಿ ಸಮ್ಮಲೆ ಬೊಡ್ಚಿಂದು ಪಂಡದು ಸುರುಕೆ ರಾವುಕೆ ತುಳ್ಳೆರ ಅಂದ್ ಕೇಂಡದೆ ಮದ್ಮೆ ಅದು ಚಾಕ್ರಿ ಮಲ್ಪೆರ ಆಪುಜಿ ಎಂಕು ಬಂಡದು ಹಾಳು ಮಲ್ತು ಬತ್ತ ಕುಟುಂಬ ವ್ಯವಸ್ಥೆನು ಕಲ್ಪ ಬೆನಿಕ್ ಬಂಡದು ನೆಕ್ಸ್ಟ್ ಜನ್ಮೋಡು ಹೂವ ಸೋಮಾಲಿಯ ದೇಶಡ ಹೂವ ವಯನಾಡದಂಚಿನ ದೇಶ ರಾಜ್ಯಡ ಅತನಾಂಡ ಓಲಾಂಡ ಒಂಜಿ ಕೊಡಪನ ನೀರಿಗೆ ಲಕ್ಷಗಟ್ಲೆ ಇಂದು ಮೈಲುಗಟ್ಲೆ ದೂರು ಪೋಪಣಂಚಿನ ಊರುಡ ಜನನ ಹಿಡ್ದು ಬಕ್ಕ ವಾ ಜನ್ಮಡು ಮಲ್ತನ ಪಾಪ ವಾ ಜನ್ಮಡು ಮಲ್ತನ ಪಾಪ ಅಂದು ನಮ್ಮ ಬೊಕ್ಕ ಮಂಡೆ ಬೆಚ್ಚ ಮಲ್ಪುನ ಹಿಡ್ದು ಈ ಜನ್ಮಡು ಬತದ ಇನ್ನು ಎಡ್ಡೆ ಸೇವೆ ಮಲ್ತದ ನಂಗೆ ಗೊತ್ತಿಪೊಡೈನ ಒಂಜಿ ಸತ್ಯ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ ಬಾಡಿಗೆ ಕೊರಿಯರ ಬತ್ತದ ಬಾಡಿಗೆಗೆ ದೇವರ ಕಡಪುಡ್ದೇರು ಏರ್ನ ಬಂಜಿಡು ಕಡಪುಡ್ದೇರು ಏರ್ನ ಇಲ್ಲಲ್ ಕಡಪುಡ್ದೇರು ಅವು ಗೊತ್ತಿಜ್ಜಿ ಅವಾರು ದುಂಬು ಮಲ್ತನೆತ್ತ ಅನುಸಾರ ಕಡಪುಡ್ದೇರು. ಈ ಸರ್ತಿ ಎಡ್ಡೆ ಮಲ್ತದು ಎಲ್ಲಂಜಿ ಬಾಡಿಗೆ ಪತ್ತೊಂದು ಪೋನಾಗ ಪಿರ ಬತ್ತದು ಒಂಜಿ ಇನ್ಫ್ಲುಯೆನ್ಸ್ ಮಲ್ಪೆಲ್ಲ ಲೆಟರ್ ಕೊಣೆಯರ ಆಪುಜಿ ಒಂಜಿ ಸತ್ಯ ನಂಗೆ ಗೊತ್ತಿಪ್ಪಡು ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ ನಾರಾವಿದ ಈದುದ ಬಂದುಲು ಒಂಜಿ ಭರ್ಜರಿ ಚಪ್ಪಾಲೆಡು ಪ್ರೋತ್ಸಾಹ ಮಲ್ಪುಲೆ ಬಂದುಲೆ ದೇವರ ಮನೆ ಇದು ಈ ಜಗವೆಲ್ಲ.
ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟುಕರಾರು, ಇರಬೇಕೆನ್ನುವ ಕಟ್ಟುಕರಾರು. ಏನಿವುದೇನೋ ಏನಿವುದೇನೋ ಅರಿತವರಾರು. ದೇವರ ಮನೆಯಿದು ಈ ಜಗವೆಲ್ಲ. ಹೆಮ್ಮೆಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಹೆಮ್ಮೆಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಇನ್ನೂ ಇರುವೆನು ನಾ ಬಿಡಲಾರೆನು, ಇನ್ನೂ ಇರುವೆನು ನಾ ಬಿಡಲಾರೆನು ಎಂದರೆ ನಡೆಯದು ಈ ಪ್ರತೀಕಾರ, ಎಂದರೆ ನಡೆಯದು ಈ ಪ್ರತೀಕಾರ. ಬಿಡಿಸುವುದಿರಿಸುವುದು, ಬಿಡಿಸುವುದಿರಿಸುವುದು ಅವನಧಿಕಾರ. ದೇವರ ಮನೆಯಿದು ಈ ಜಗವೆಲ್ಲ.
ದೇವರ ಮನೆಯಿದು ಈ ಜಗವೆಲ್ಲ.
ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ನಾನೇ ಹುಟ್ಟಿಸಿದೆ ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ ನಾನೇ ಕಟ್ಟಿಸಿದೆ ಎನ್ನುವುದೆಲ್ಲ ಜಂಬದ ಸೊಲ್ಲು, ಎನ್ನುವುದೆಲ್ಲ ಜಂಬದ ಸೊಲ್ಲು.
ಅಂತ್ಯಕ್ಕೆ ತೋರುವುದು, ಅಂತ್ಯಕ್ಕೆ ತೋರುವುದು ಈ ನುಡಿ ಸುಳ್ಳು. ದೇವರ ಮನೆಯಿದು ಈ ಜಗವೆಲ್ಲ,
ದೇವರ ಮನೆಯಿದು ಈ ಜಗವೆಲ್ಲ.
ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳಿತು ಬಾಡಿಗೆ ಸಲ್ಲಿತು, ಹಿಡಿದರೆ ಒಳಿತು ಬಾಡಿಗೆ ಸಲ್ಲಿತು. ಈ ನಮ್ಮಿರುವು ದೇವರ ಆಸ್ತಿ, ಈ ನಮ್ಮಿರುವು ದೇವರ ಆಸ್ತಿ. ಈ ಜಗವೆಲ್ಲ, ಈ ಜಗವೆಲ್ಲ ದೇವರ ವಸತಿ. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟುಕರಾರು, ಇರಬೇಕೆನ್ನುವ ಕಟ್ಟುಕರಾರು. ಏನಿವುದೇನೋ ಏನಿವುದೇನೋ ಅರಿತವರಾರು. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು, ದೇವರ ಮನೆಯಿದು, ದೇವರ ಮನೆಯಿದು.